ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello hello.
Sir, Tata Ace container ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಕಳಿಸ್ಕೊಟ್ಟಿದ್ದೆ.
ಮಾಡಲ್ ಎಷ್ಟು ಸರ್ ಗಾಡಿ?
Sir, twenty.
Twenty ಮಾಡಲ?
ಹಾಂ ಸರ್.
ಓನರ್ ಎಷ್ಟಾಗಿದ್ರಣ?
ಸರ್, ಮೂರು ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಎಫ್ ಸಿ ಲ್ಯಾಪ್ಸ್ ಆಗಿದೆ, ಬೇಕಾದ್ರೆ ರಿನ್ಯೂವಲ್ ಮಾಡ್ಕೊಡ್ತೀನಿ ಸರ್.
ಅದು ಮಾಡಿಸ್ಕೊಡ್ತೀರಾ ಸರ್?
ಹಾಂ ಸರ್, ಮಾಡಿಸ್ಕೊಡ್ತೀನಿ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಹಾಂ ಸರ್, ಇದೆ, ಕ್ಲಿಯರ್ ಮಾಡ್ಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಏಯ್ಟಿ ತೌಸಂಡ್ ಆಗಿದೆ.
ಏಯ್ಟಿ ತೌಸಂಡ್ ಇದೆ. ಗೋಲ್ಡ್ ಪ್ಲಸ್ ಯಾವ್ದಾನ ಗಾಡಿ?
Sir, H T sir.
Tata H T.
H T sir.
Tyre condition?
Sir?
Tyre tyre condition ಚೆನ್ನಾಗಿದೆ?
ಸರ್, ಬ್ಯಾಕ್ ಟೈರ್ ಎರಡು ಹೊಸವು, ಫ್ರಂಟು ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಹ್ಮ್. ಹೌದಾ?
ಹಾಂ ಸರ್.
ಸರ್, ಮೈಲೇಜ್ ಎಷ್ಟು ಬರ್ತದೆ? ಒಂದು ಹದಿನಾರು ಹದಿನೇಳು ಬರ್ತದಲ್ಲ?
ಸರ್, ಇಲ್ಲ ಸರ್, ಇಪ್ಪತ್ತೊಂದು ಬರುತ್ತೆ, ಇಪ್ಪತ್ತು ಇಪ್ಪತ್ತೊಂದು ಬರುತ್ತೆ.
ಟ್ವೆಂಟಿ ಟ್ವೆಂಟಿ ಒನ್ ಬರ್ತದಾ?
ಹಾಂ ಸರ್.
ಹೌದಾ?
ಹಾಂ sir.
Container A C, non A C ಇದು? ನಾನ್ ಎ ಸಿ ಬರ್ತದೆ?
ಹಾಂ, container sir, A C.
Non A C.
ಹಾಂ sir, non A C.
Extra fitting ಮಾಡ್ಸಿರಣ, music player ಹತ್ರ?
ಹಾಂ, ಮ್ಯೂಸಿಕ್ ಪ್ಲೇಯರ್ ಫಿಕ್ಸ್ ಮಾಡಿಸಿದ್ದೀನಿ ಸರ್.
ಸಿಸ್ಟಮ್ ಹಾಕ್ಸಿದ್ರಾ?
ಹಾಂ ಸರ್.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ತುಮಕೂರು ಟೌನು.
ತುಮಕೂರು ಟೌನ್ ಅಣ್ಣ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾಲ್ಕು ಹದಿನೈದು ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಏನೋ ಬಂದರೆ ಒಂದು ಮೂರು ತೊಂಬತ್ತಕ್ಕೆ ಬಿಡೋಣ ಅಂತ.
ಮೂರು ತೊಂಬತ್ತಕ್ಕೆ ಬಿಡ್ತೀರಾ?
ಹಾಂ ಸರ್.
ಮಾ ಟ್ವೆಂಟಿ ಮಾಡಲ್ಲ ಸರ್ ಇದು?
Sir, twenty.
Twenty model, loan clear ಮಾಡ್ಕೊಡ್ತೀರಲ್ಲ ಇದು?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ. ಕಂಟೈನರ್ ಗಾಡಿ.
ಹಾಂ ಸರ್.
ಏಯ್ಟಿ ತೌಸಂಡ್ ನೋಡಿದೆಯಾ ಗಾಡಿನ?
ಹಾಂ ಸರ್, ಏಯ್ಟಿ ತೌಸಂಡ್ ನೋಡಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ತುಮಕೂರು ಟೌನಲ್ಲಿ ಇರೋದು?
ಸ್ಟೀಲ್. ಹಾಂ, ಟೌನಲ್ಲೇ ಇದೆ ಸರ್.
ಫೈನಲ್ ಅಣ್ಣ, ಮೂರು ತೊಂಬತ್ತಾ?
ಹಾಂ, ಮೂರು ತೊಂಬತ್ತು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಓಕೆ ಸರ್, ಆಯಿತು.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.